ಸ್ನೇಹಿತರೆ, ಕೆಲವರು ಬಹಳ ದಿವಸದಿಂದ ಈ ಪ್ರಶ್ನೆಯನ್ನು ಕೇಳ್ತಿದ್ರಿ. ಮನೆಯಲ್ಲಿ ಪೂಜೆಗಳನ್ನು ಹೆಚ್ಚು ಹೆಚ್ಚು ಪೂಜೆಗಳನ್ನು ಮಾಡೋದ್ರಿಂದ ಮನೆಯಲ್ಲಿ ಕಾಡಾಟ ಜಾಸ್ತಿ ಆಗ್ತದೆ ಅಥವಾ ಮನೆಯಲ್ಲಿ ತೊಂದರೆಗಳು ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ, ಇದು ಸರಿನಾ ಅಂಥೇಳಿ ಬಹಳಷ್ಟು ಮಂದಿ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ. ಅದಕ್ಕೆ ಈ ಪ್ರಶ್ನೆಗೆ ಈಗ ಉತ್ತರವನ್ನು ತಿಳಿಸ್ಕೊಡ್ತೇನೆ ಅಂತ. ಪರಾಶರರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಅತ್ರಾಪಿ ಭಾರತಂ ಶ್ರೇಷ್ಠಂ ಜಂಬೂದ್ವೀಪೇ ಮಹಾಮುನೇಃ ಯತೋ ಹಿ ಕರ್ಮಭೂರೇಶು ಯಥೋ ಭೋಗ ಭೂಮಯಃ ಅಂಥೇಳಿ. ಅಂದರೆ ಭಗವಂತ ಈ ಭೂಮಿಯನ್ನು ಸೃಷ್ಟಿಸಿದ ಮೇಲೆ ಎಲ್ಲ ಬೇಕಾದಲ್ಲೂ ಇರ್ಬೋದಿತ್ತು, ಆದರೆ ಭಾರತ ದೇಶ ಏನು ಒಂದು ಪ್ರದೇಶ ಅದಲ್ಲ ನಮ್ಮ, ಅಲ್ಲಿ ಮಾತ್ರ ಕರ್ಮಭೂಮಿಯನ್ನಾಗಿ ಮಾಡಿದ. ಯಾಕಂದರೆ ಆ ಕರ್ಮಭೂಮಿಯಲ್ಲಿ ಮಾಡಿದಂಥ ಎಲ್ಲ ಕರ್ಮಗಳು ಶ್ರೇಷ್ಠ ಕರ್ಮಗಳು ಅನ್ನಿಸ್ಕೊಳ್ತದ. ಉಳುಕಿದ ಭೂಮಿಯಲ್ಲಿ ನಾವು ಅದನ್ನು ಭೋಗ ಭೂಮಿಗಳು ಅಂತ ಕರಿತೀವಿ. ಅಲ್ಲಿ ಜನರ ಮನಸ್ಥಿತಿ ಹೆಂಗಿರ್ತದೆ ಅಂದ್ರೆ, ಭಾರತವನ್ನು ಬಿಟ್ಟು ಹೊರಗಡೆ ನಾವು ಹೋದಾಗ ಅಲ್ಲಿ ಪೂಜೆ ಪುನಸ್ಕಾರ ಏನು ಮಾಡದೇ ಇದ್ದರೂ ಕೂಡ ಯಾವುದೇ ದೋಷಗಳು ಬರೋದಿಲ್ಲ. ಯಾಕಂದರೆ ಅದು ಭೋಗ ಭೂಮಿ ಅಂತ ಅನ್ನಿಸ್ಕೊಳ್ತದೆ. ಭಾರತ ದೇಶದಲ್ಲಿ ಹುಟ್ಟಲಿಕ್ಕೆ ಈ ಭರತಖಂಡದಲ್ಲಿ ಮನುಷ್ಯನ ಜನ್ಮ ಬರಬೇಕಾದ್ರೆ ಎಷ್ಟೋ ಸಾವಿರಾರು ವರ್ಷಗಳಲ್ಲಿ ಮಾಡಿದಂಥ ಪುಣ್ಯದ ಸಂಗ್ರಹ ಇದ್ದಾಗ ಮಾತ್ರ ನಾವು ಈ ಭಾರತದಂಥ ಭೂಮಿಯಲ್ಲಿ ಮನುಷ್ಯ ಜನ್ಮವನ್ನು ತಾಳ್ತೇವೆ ಅಂಥೇಳಿ ವಿಷ್ಣು ಪುರಾಣದ 2ನೇ ಅಂಶ 3ನೇ ಅಧ್ಯಾಯದಲ್ಲಿ ಬರ್ತದೆ. ಇನ್ನು ವಿದೇಶದಲ್ಲಿ ನಾವು ನೋಡ್ತೇವೆ, ಅವ್ರಿಗೆ ಪೂಜೆ ಪುನಸ್ಕಾರ ವ್ರತ ನೇಮ ಅನಿಷ್ಟ ಏನೂ ಇರೋದಿಲ್ಲ. ಅವ್ರು ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡಿಕೊಂಡು ಊಟವನ್ನು ಮಾಡಿ ಅವರು ಸ್ವೇಚ್ಛಾಚಾರದ ಜೀವನವನ್ನು ನಡೆಸ್ತಾರೆ. ಆದರೆ ನಮ್ಮ ದೇಶ ಏನು ಭಾರತದ ಭೂಮಿಯಲ್ಲಿರುವಂಥ ಜನರಿಗೆ ಇಂತಹದೇ ಒಂದು ಪದ್ಧತಿಯನ್ನು ಯಾಕೆ ಹಾಕ್ಕೊಟ್ರು ನಮ್ಮ ಪೂರ್ವಜರು? ಈ ರೀತಿ ಇರಬೇಕು, ಬೆಳಗ್ಗೆ ಎದ್ದ ತಕ್ಷಣ ನಿತ್ಯ ಸ್ನಾನವನ್ನು ಮಾಡಬೇಕು, ನಿತ್ಯ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ಯಾಕಂದರೆ ಇದು ಪುಣ್ಯ ಭೂಮಿ ಅಂತ ಅನ್ನಿಸ್ಕೊಳ್ತದೆ. ಇಲ್ಲಿ ಮಾಡಿದಂಥ ಎಲ್ಲ ಕರ್ಮಗಳಿಗೂ ಅದರದ್ದೇ ಆದ ಫಲ ಇರ್ತದೆ. ಅದಕ್ಕಾಗಿ ನಾವು ಮನೆಯಲ್ಲಿ ಕೂಡ ನಮ್ಮ ನಿತ್ಯದಲ್ಲಿ ನಮ್ಮ ಪೂರ್ವಜರು ಈ ರೀತಿ ದೇವರ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಬೇಕು, ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು, ಅಂಗಳವನ್ನು ಕಸ ತೆಗಿಬೇಕು, ಸಾರಸ್ ರಂಗೋಲಿ ಹಾಕಬೇಕು. ಈ ರೀತಿ ಇವತ್ತಿಗೆ ನಮ್ಮ ದೇಶದಲ್ಲಿ ಇರುವಷ್ಟು ಮನಸ್ತೃಪ್ತಿ, ಸಂತೋಷ, ಇಲ್ಲಿರುವಂತಹ ನೆಮ್ಮದಿ, ಅದು ಒಂದು ಏನೇ ಕಷ್ಟ ಇರಲಿ, ಬಡತನ ಇರಲಿ, ಆ ನೆಮ್ಮದಿ ಏನದಲ್ಲ ಅದು ನಮಗೆ ಬೇರೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನನಗೂ ಬೇಕಾದಷ್ಟು ವಿದೇಶಿಗೆ ಹೋಗಿ ಬಂದಂಥ ಗೆಳತಿಯರಿದ್ದಾರೆ, ಪರಿಚಯದವರಿದ್ದಾರೆ, ಅವರೆಲ್ಲರೂ ಹೇಳ್ತಿರ್ತಾರೆ ನಮ್ಮ ದೇಶದಲ್ಲಿ ಒಂದು ಸ್ವಲ್ಪ ಅನ್ನ ಮಾಡಿಕೊಂಡು ಊಟ ಮಾಡಿದರೂ ಅಲ್ಲಿ ಎಷ್ಟೊಂದು ನೆಮ್ಮದಿ ಸಿಗ್ತದಂದ್ರೆ ಆ ನೆಮ್ಮದಿ ನಮಗೆ ವಿದೇಶದಲ್ಲಿ ಇರಬೇಕಾದ್ರೆ ಸಿಗಲಿಲ್ಲ ಅಂಥೇಳಿ ಎಷ್ಟೋ ಜನರು ಹೇಳ್ತಾರೆ. ಯಾಕಂದರೆ ಇದು ಪುಣ್ಯಭೂಮಿ ಅಂತ ಹೇಳಿ ಕರೆಸ್ಕೊಂಡದ, ಇದಕ್ಕೆ ಅದರದ್ದೇ ಆದ ಸಂಪ್ರದಾಯಬದ್ಧ ಬದುಕದ ನಮಗೆ. ಆ ಬದುಕಿನಲ್ಲಿ ನಮಗೆ ಪೂಜೆ ಅನ್ನೋದು ಬಹಳನೇ ಮಹತ್ವ ಪಡೆದಿದ್ದು. ಈ ಮನೆಯಲ್ಲಿ ನಿತ್ಯ ಪೂಜೆಯನ್ನು ಮಾಡೋದ್ರಿಂದ ಅಥವಾ ಮನೆಯಲ್ಲಿ ನೇಮ ನಿತ್ಯ ಹೋಮ ಹವನಗಳು ಮಾಡೋದ್ರಿಂದ ಹೆಚ್ಚಾಗಿ ಕಷ್ಟಗಳು ಬರ್ತದ ಅಂತ ಹೇಳಿ ಯಾರೋ ಕೇಳಿದ್ರಿ. ಯಾಕೆ ಬರ್ಲಿಕ್ಕೆ ಶುರು ಆಗ್ತದ? ಮನೆಯೊಳಗೆ ಪೂಜೆ ಪುನಸ್ಕಾರಗಳು ನಾವು ಹೆಚ್ಚಾಗಿ ಮಾಡ್ಲಿಕ್ಕತ್ತಾಗ ಯಾಕೆ ನಮಗೆ ಈ ನಾನಾ ಥರದ ತೊಂದರೆಗಳು ಯಾಕೆ ಬರ್ಲಿಕ್ಕೆ ಹತ್ತವ? ಅದಕ್ಕೆ ಕಾರಣನೂ ಅದ ಹೇಳ್ತೇನೆ ಕೇಳ್ರಿ. ಅಲಕ್ಷ್ಮಿ ಸ್ಪಷ್ಟವಾಗಿ ಹೇಳ್ತಾಳಂತೆ, ಎಲ್ಲಿ ಹೊಲಸಿರ್ತದ, ಎಲ್ಲಿ ಕತ್ತಲೆ ಇರ್ತದ, ಎಲ್ಲಿ ಸ್ವಚ್ಛತೆ ಇರೋದಿಲ್ಲ, ಎಲ್ಲಿ ಯಾರ ಮನೆಯಲ್ಲಿ ಹೊಲಸನ್ನು ಇಟ್ಟಿರ್ತಾರೆ, ಯಾರ ಮನೆಯಲ್ಲಿ ದೇವರ ನಾಮಸ್ಮರಣೆ ಆಗೋದಿಲ್ಲ, ಯಾರ ಮನೆಯಲ್ಲಿ ದೇವರ ಮುಂದೆ ದೀಪವನ್ನು ಹಚ್ಚೋದಿಲ್ಲ, ಯಾರ ಮನೆಯಲ್ಲಿ ಜೂಜಾಡ್ತಿರ್ತಾರೆ, ಯಾರ ಮನೆಯಲ್ಲಿ ಹೆಂಡವನ್ನು ಕುಡಿತಿರ್ತಾರೆ, ಎಲ್ಲಿ ಎಲ್ಲಿ ಇವೆಲ್ಲ ಆವಾಸ ಸ್ಥಾನಗಳು ಆಕೆಗೆ, ಅಲಕ್ಷ್ಮಿಗೆ. ಇಂತಹ ಪರಿಸ್ಥಿತಿಯಲ್ಲಿ ಆಕೆ ಏನು ಮಾಡ್ತಾಳೆ ಅಂದರೆ, ಈಗ ಎಷ್ಟೋ ಮನೆಗಳಲ್ಲಿ ಪೂಜೆ ಪುನಸ್ಕಾರಗಳು ಮಾಡ್ತೇ ಇರುವುದಿಲ್ಲ, ಎಷ್ಟೋ ಜನರಿಗೆ ಗೊತ್ತೇ ಇರುವುದಿಲ್ಲ. ಯಾಕಂದರೆ ಅವ್ರು ಬಿಟ್ಕೋತ್ ಬಿಟ್ಕೋತ್ ಬಂದಂಗೆ ನಮ್ಮ ಮನೆ ಪದ್ಧತಿಗಳು ಏನವ ಅಂತ ಎಲ್ರಿಗೂ ಎಷ್ಟೋ ಜನರಿಗೆ ಗೊತ್ತೇ ಇರುವುದಿಲ್ಲ. ಇವತ್ತಿಗೂ ನಂಗೆ ಕೇಳ್ತಿರ್ತಾರೆ ಜನ, ನಮ್ಮ ಮನೆಯಲ್ಲಿ ಆ ಪದ್ಧತಿ ಇಲ್ಲ, ನಂಗೆ ಮಾಡ್ಬೇಕಂತದ. ಈ ರೀತಿ ಆದಾಗ ಅಂಥವರ ಮನೆಯಲ್ಲಿ ಅಲಕ್ಷ್ಮಿ ಕಾಲು ಚಾಲ್ಚಿಕೊಂಡು ಮಲ್ಕೊಂಡು ಬಿಟ್ಟಿರ್ತಾಳೆ. ಆರಾಮಾಗಿ ಮಲ್ಕೊಂಡಂಥ ಆ ಅಲಕ್ಷ್ಮಿಗೆ ನೀವು ಮನೆಯಲ್ಲಿ ಪೂಜೆ ಪುನಸ್ಕಾರ ನೇಮ ನಿತ್ಯಗಳು ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ಆಕೆಗೆ ತ್ರಾಸಾಗಲಿಕ್ಕೆ ಶುರು ಆಗ್ತದೆ. ಯಾವಾಗ ಆಕೆಗೆ ತ್ರಾಸಾಗಲಿಕ್ಕೆ ಶುರು ಆಗ್ತದೋ ಆಗ ಆಕೆ ನಿಮಗೆ ನಾನಾ ಥರದ ತೊಂದರೆಗಳನ್ನು ಮಾಡಲಿಕ್ಕೆ ಶುರು ಮಾಡ್ತಾಳೆ. ಯಾವ ತೊಂದರೆಗಳು ಆಕೆಕಂದ್ರೆ ಆಕೆಯ ಕಾರ್ಯಕ್ಕೆ ನೀವು ಭಂಗವನ್ನು ತಂದಾಗ ಆಕೆ ಏನು ಮಾಡ್ಲಿಕ್ಕೆ ಹತ್ತಾಳಂದ್ರೆ ನಿಮ್ಮ ಮನೆಯಲ್ಲಿ ಜಗಳಗಳು ಜಾಸ್ತಿ ಆಗ್ಲಿಕ್ಕೆ ಶುರು ಆಗ್ತದೆ, ಅನಾರೋಗ್ಯಗಳು ಜಾಸ್ತಿ ಆಗ್ಲಿಕ್ಕೆ ಶುರು ಆಗ್ತದೆ, ಈ ರೀತಿ ಆಗಲಿಕ್ಕೆ ಶುರು ಆಗ್ತದೆ. ಆವಾಗ ನೀವೇನು ಮಾಡ್ತೀರಿ, ಹೆದರಿ ಅಯ್ಯೋ ನಾ ಈ ಪೂಜೆ ಮಾಡೋದ್ರಿಂದ ನಮಗೆ ಸಂಕಷ್ಟಗಳು ಭಾಳ ಬಂದದ ಅಂತಿಕೊಂಡು ನೀವು ಪೂಜೆಯನ್ನು ಮಾಡೋದು ಬಿಟ್ಟು ಬಿಡ್ತೀರಿ. ಭಾಳಷ್ಟು ಮನೆಯಲ್ಲಿ ಇದೇ ಕೆಲಸ ಆಗ್ತದೆ. ಯಾವುದಾದ್ರೂ ನೇಮ ನಿತ್ಯ ವ್ರತಗಳನ್ನ ಹಿಡಿದಾಗ ನೀವೇನು ಮಾಡ್ತೀರಿ, ಒಂದೆರಡು ಸ್ವಲ್ಪ ದಿವಸ ಆದಾಗ ವ್ರತವನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಏನಾದರೂ ಅಪಶಕುನದಂಥ ಕೆಲಸ ಕಾರ್ಯಗಳು ನಡೀತು ಅಂದರೆ, ಓ ನಾ ಪೂಜೆ ಮಾಡೋದ್ರಿಂದನೇ ಹಿಂಗಾಗ್ಲಿಗತ್ತದ, ನೀ ಮಾಡೋದ್ರಿಂದ ಹಿಂಗಾಗ್ತದ, ಈ ರೀತಿ ಆದಾಗ ಅಷ್ಟಕ್ಕೆ ಅರ್ಧಕ್ಕೆ ಕೈ ಬಿಟ್ಬಿಡ್ತೀರಿ. ಈ ಒಂದು ರೀತಿಯಲ್ಲಿ ಏನಾಗ್ಬಿಡ್ತದಂದ್ರೆ ನೀವು ಮಾಡಿ ಅರ್ಧಕ್ಕೆ ಮಾಡಿದಂಥ ಈ ನಿಮ್ಮ ವ್ರತಗಳ ದೋಷ, ಆ ದೋಷವೂ ಬರ್ತದೆ, ಜೊತೆಗೆ ಅಲಕ್ಷ್ಮಿಯೂ ಕೂಡ ಸಂತೋಷವನ್ನು ಹೊಂದ್ಬಿಡ್ತಾಳೆ. ಅದಕ್ಕಾಗಿ ನಾವು ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಲಿಕ್ಕೆ ಶುರು ಮಾಡಿದರೆ, ಘಂಟಿ ಸಪ್ಪಳ ಆಗ್ಲಿಕ್ಕೆ ಹತ್ತಿರ, ದೇವರ ನಾಮಸ್ಮರಣೆ ಆಗ್ಲಿಕ್ಕೆ ಶುರು ಆದಾಗ ನಮ್ಮ ಮನೆಯಲ್ಲಿ ಇರುವಂಥ ನೆಗೆಟಿವಿಟಿ ಹೊರಗೆ ಹೋಗಬೇಕಾಗ್ತದೆ. ಅದಕ್ಕೆ ಹೊರಗೆ ಹೋಗಲಿಕ್ಕೆ ಇಷ್ಟ ಇರುವುದಿಲ್ಲ, ಅದು ಎಷ್ಟು ಬೇಕೋ ಅಷ್ಟು ನಮ್ಗೆ ತ್ರಾಸ ಕೊಡಲಿಕ್ಕೆ ಶುರು ಆಗ್ತದೆ. ಆಗ ನಾವು ಬಿಡಬಾರ್ದು. ದೇವರು ಧರ್ಮ ಆಚರಣೆ ಪೂಜೆ ಪುನಸ್ಕಾರನ ಮಾಡ್ತಾ ಹೋದಂತೆ ಕೊನೆಗೆ ಅದು ಸಾಧ್ಯನೇ ಇಲ್ಲ ಅಂಥೇಳಿ ಅಲಕ್ಷ್ಮಿ ಅಲ್ಲಿಂದ ಹೊರಗೆ ಹೋಗ್ತಾಳ.
ಯಾವಾಗ ಅಲಕ್ಷ್ಮಿ ಪೂರ್ಣ ಹೊರಗೆ ಹೋಗ್ತಾಳೋ ಆಗ ನಿಮಗೆ ಪೂಜೆಯ ಪೂರ್ಣ ಫಲ ಪ್ರಾಪ್ತಿಯಾಗ್ತದೆ. ಒಂದು ಉದಾಹರಣೆ ಹೇಳ್ತೀನಿ. ಈಗ ನಮಗೇನಾದರೂ ಜ್ವರ ಬಂದಾಗ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಒಂದೇನೋ ಮೆಡಿಸಿನ್ ಬರೆದು ಕೊಡ್ತಾರೆ, ತಗೊಳ್ತೇವೆ. ಆಗ ನಮ್ಮ ದೇಹದಲ್ಲಿರುವಂಥ ಆ ರಕ್ತದಲ್ಲಿರುವಂಥ ಬಿಳಿ ಕಣಗಳು ಅವು ನಮಗೆ ಅನಾರೋಗ್ಯವನ್ನು ತಂದು ಕೊಟ್ಟಿರ್ತದೆ. ಯಾವಾಗ ನಾವು ಔಷಧಿಯನ್ನು ತೆಗೆದುಕೊಳ್ಳಿಕ್ಕೆ ಶುರು ಮಾಡ್ತೇವೋ ಆಗ ನಮ್ಮ ಕೆಂಪು ರಕ್ತ ಕಣಗಳು ಮತ್ತು ಬಿಳಿ ರಕ್ತ ಕಣಗಳ ನಡುವೆ ಜಗಳ ಶುರು ಆಗ್ತದೆ, ಅಂದ್ರೆ ಹೊಡೆದಾಟ ಶುರು ಆಗ್ತದೆ. ಅಂದ್ರೆ ನಾವು ತೆಗೆದುಕೊಂಡಂಥ ಔಷಧ ಅದನ್ನು ಹೊಡೆದು ಓಡಿಸ್ಬೇಕು ಅಂತ ಹೇಳಿ ಅದು ಇನ್ನೂ ಆ್ಯಕ್ಟಿವ್ ಆಗ್ತದೆ ಬಿಳಿ ಕಣಗಳು. ಆಗ ನಮಗೆ ಜ್ವರ ಇನ್ನೂ ಹೆಚ್ಚಾದಷ್ಟು ಅನುಭವಕ್ಕೆ ಬರ್ತದೆ. ನಂತರ ಟೈಮ್ ಸರಿಯಾಗಿ ನಾವು ಔಷಧಿ ಸೇವನೆಯನ್ನು ಹೇಗೆ ಮಾಡ್ಕೋತ ಹೋಗ್ತೀವೋ ಹಾಗೆ ಆ ರಕ್ತ ಕಣಗಳ ಒಂದು ಶಕ್ತಿ ಕುಂದುತ್ತಾ ಹೋಗ್ತದೆ. ಆ ಬಿಳಿ ರಕ್ತ ಕಣಗಳ ಶಕ್ತಿ ಕುಂದುತ್ತಾ ಹೋದ ಹಾಗೆ ರೋಗವನ್ನು ಅದು ಹತೋಟಿಗೆ ತರ್ತದೆ ಔಷಧ. ಅದೇ ರೀತಿಯಾಗಿ ನಮ್ಮ ಪೂಜೆಯೂ ಕೂಡ, ನಾವು ಪೂಜೆಯನ್ನು ಮಾಡ್ಲಿಕ್ಕೆ ಶುರು ಮಾಡಿದ ಮೇಲೆ ಆ ಏನು ನಮ್ಮ ಮನೆಯಲ್ಲಿರೋಂಥ ನೆಗೆಟಿವಿಟಿ ಏನಿರ್ತದಲ್ಲ ಅದರದ್ದು ಎನರ್ಜಿ ಜಾಸ್ತಿ ಆಗ್ಲಿಕ್ಕೆ ಶುರು ಆಗ್ತದೆ, ಅದಕ್ಕೆ ತ್ರಾಸ ಆಗ್ಲಿಕ್ಕೆ ಹತ್ತದ, ಅದು ನಾನಾ ರೀತಿಯ ತೊಂದರೆಯನ್ನು ನಿಮ್ಗೆ ಮಾಡಲಿಕ್ಕೆ ಶುರು ಮಾಡ್ತದೆ. ಯಾವಾಗ ನಿಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ನಿತ್ಯ ಯಥಾ ಪ್ರಕಾರ ನಡೆಸ್ಕೊಂಡು ಹೋಗ್ತೀರೋ ಅದೇ ರೀತಿಯಾಗಿ ಅದಕ್ಕೆ ತ್ರಾಸಾಗಿ ಆಗಿ ಕೊನೆಗೆ ಸಾಧ್ಯನೇ ಇಲ್ಲ ಈ ಮನೆಯಲ್ಲಿ ನಾನು ಇರಲಿಕ್ಕೆ ಅಂಥೇಳಿ ತಾನಾಗಿಯೇ ಹೊರಟೋಗ್ತದೆ. ಅದಕ್ಕಾಗಿ ನಾವು ಮನೆಯಲ್ಲಿ ಎಷ್ಟೇ ತ್ರಾಸಾದರೂ ಎಷ್ಟೇ ತೊಂದರೆ ಆದರೂ ನಾವು ಮಾಡುವಂಥ ಪೂಜೆ ಪುನಸ್ಕಾರಗಳನ್ನ ಅರ್ಧಕ್ಕೆ ನಿಲ್ಲಿಸಬಾರ್ದು. ಎಷ್ಟೇ ತ್ರಾಸಾಗಲಿ ಕೊನೆಗೆ ಒಂದು ದಿವಸ ಅದು ಸೋತು ಹೊರಟು ಹೋಗ್ತದೆ. ಯಾವಾಗ ಅದು ಹೊರಗೆ ಹೋಗ್ತದೋ ಆಗ ನಮ್ಮ ಎಲ್ಲ ರೀತಿಯಿಂದ ನೆಮ್ಮದಿ ದೊರೀತದೆ. ಅದಕ್ಕಾಗಿ ಯಾರೇ ನಿಮ್ಮ ಮನೆಯಲ್ಲಿ ಏನು ಪೂಜೆ ಪುನಸ್ಕಾರಗಳನ್ನ ಮಾಡಬೇಕು ಅಂದಾಗ ಏನಾದರೂ ಮನೆಯಲ್ಲಿ ಕೆಟ್ಟ ಘಟನೆಗಳು ನಡೆಯಿತು ಅಥವಾ ಈ ರೀತಿ ಏನಾದರೂ ತೊಂದರೆ ಆಯಿತು ಅಂದರೆ ಯೋಚನೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ ಹೊರಗೆ ಹೋಗ್ಲಿಕ್ಕತ್ತದ ಅಂಥೇಳಿ ಯೋಚನೆ ಮಾಡಿರಿ. ಭಗವಂತ ಸ್ಪಷ್ಟವಾಗಿ ಹೇಳ್ತಾನೆ, ನೀ ಏನು ಕರ್ಮ ಮಾಡ್ತೀಯೋ ಆ ಕರ್ಮ ತಕ್ಕಂತೆ ಫಲವನ್ನು ಕೊಡ್ತೀನಿ ಅನ್ನೋ. ಪೂಜೆ ಅನ್ನೋದು ಕೆಟ್ಟ ಕರ್ಮ ಅಲ್ಲ. ನಾವು ಪೂಜೆಗೂ ಕೂಡ ಕರ್ಮ ಅಂತಲೇ ಹೇಳ್ತೀವಿ. ಪೂಜಾ ಕರ್ಮ ಕರಿಷ್ಯೆ ಅಂತಲೇ ನಾವು ಸಂಕಲ್ಪವನ್ನು ಮಾಡಿಸ್ತಿರ್ತೇವೆ. ಹೀಗಾಗಿ ಪೂಜೆ ಅನ್ನೋದು ಒಂದು ಶ್ರೇಷ್ಠವಾದ ಕರ್ಮ. ಇಂತಹ ಕರ್ಮಕ್ಕೆ ಒಳ್ಳೆಯ ಫಲಗಳೇ ನಮಗೆ ದೊರೀತವೆ ಹೊರತು ಕೆಟ್ಟ ಫಲಗಳಂತೂ ದೊರೀಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ನಾವು ಪೂಜೆ ಪುನಸ್ಕಾರಗಳನ್ನ ಮಾಡಿದಾಗ ನಮ್ಮ ಮನೆಯಲ್ಲಿ ಪಾಸಿಟಿವಿಟಿ ಹೆಚ್ಚಾಗ್ತದೆ. ನಮ್ಮ ಮಾಡಿದಂಥ ಕರ್ಮಗಳು ಕಳೀಲಿಕ್ಕೆ ಶುರು ಆಗ್ತಾವ. ನಾವು ಎಷ್ಟೇ ವಿದ್ಯಾವಂತರಿರಲಿ, ಎಷ್ಟೇ ನಾವು ಜಾಣರಿರಲಿ, ನಮಗೆ ದೈವ ಬಲ ಅನ್ನೋದು ಬೇಕೇ ಬೇಕು. ದೈವ ಬಲ ಇದ್ದಾಗ ಮಾತ್ರ ನಮ್ಮ ಜೀವನ ಎತ್ತರಕ್ಕೆ ಏರ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಬರೀ ವಿಜ್ಞಾನದಿಂದ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಕರೋನಾ ಸಮಯದಲ್ಲಿ ನೋಡಿದ್ರಿ, ಯಾವ ವಿಜ್ಞಾನ ಏನೂ ಮಾಡಲಿಕ್ಕಾಗಲಿಲ್ಲ. ಇದಕ್ಕೂ ಒಂದು ಉದಾಹರಣೆ ಅದ. ಮುಂದಿನ ವಿಡಿಯೋದಾಗ ಆ ಉದಾಹರಣೆ ಏನು ಅನ್ನೋದು ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.